ಓಂ ಶ್ರೀ ಕಾಲಭೈರವೇಶ್ವರಾಯ ನಮಃ. Welcome to Kanasina Jeevana blog. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆ ದೇವರು ಶ್ರೀ ಕಾಲಭೈರವೇಶ್ವರ kondaBandi ಹಬ್ಬ ಹೇಗೆ ಆಚರಿಸಿದ್ವಿ ಅಂತ ನೋಡೋಣ ಬನ್ನಿ. ಇವಾಗ ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಕಾಲಭೈರವೇಶ್ವರ ಟೆಂಪಲ್ಗೆ ಹೋಗ್ತಿದ್ದೀವಿ.
नागेन्द्रहाराय त्रिलोचनाय भस्माङ्गरागाय महेश्वराय। नागेन्द्र
ಟೆಂಪಲ್ ಹತ್ರ ಬಂದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು.
हाराय त्रिलोचनाय भस्माङ्गरागाय महेश्वराय। नित्याय शुद्धाय दिगम्बराय तस्मै नकाराय नमः शिवाय। नित्याय शुद्धाय दिगम्बराय तस्मै नकाराय नमः शिवाय। मन्दाकिनी सलिल चन्दन चर्चिताय नन्दीश्वर प्रमथनाथ महेश्वराय। मन्दाकिनी सलिल चन्दन चर्चिताय नन्दीश्वर प्रमथनाथ महेश्वराय। मन्दार पुष्प बहु पुष्प सुपूजिताय तस्मै मकाराय नमः शिवाय। मन्दार पुष्प बहु पुष्प सुपूजिताय तस्मै मकाराय नमः शिवाय।
ಇದು ದೇವಸ್ಥಾನದ ಬಸವಪ್ಪ.
ನಮಃ ಶಿವಾಯ.
ರಾತ್ರಿ ಕೊಂಡಕ್ಕೆ ಅವಾಗಲೇ ಸೌದೆ ಎಲ್ಲ ತಂದು ಇಟ್ಟಿದ್ರು.
ನಮಃ ಶಿವಾಯ.
ನಮಃ ಶಿವಾಯ. ಓಂ ನಮಃ ಶಿವಾಯ.
ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಆಯಿತು. ಇವಾಗ ಹೊರಡ್ತಿದ್ದೀವಿ. ಸಂಜೆ ಬಂಡಿ ಉತ್ಸವಕ್ಕೆ ಅಂತ ಬಂಡಿ ರೆಡಿ ಮಾಡ್ತಿದ್ದಾರೆ.
ಓಂ ನಮಃ ಶಿವಾಯ.
ಇವಾಗ ಬಂಡಿ ರೆಡಿಯಾಗಿ ಬಂಡಿ ಮೇಲೆ ಗುಡ್ಡಪ್ತೀರ್ ಕೂತ್ಕೊಂಡು ದೇವಸ್ಥಾನದ ಹತ್ರ ಮೆರವಣಿಗೆ ಹೊರಟಿದೆ. ಊರೆಲ್ಲ ಲೈಟ್ ಅರೇಂಜ್ಮೆಂಟ್ ಮಾಡಿದ್ರು. ಹಬ್ಬದ ಸಂಭ್ರಮ ನೋಡೋದಕ್ಕೆ ಎರಡು ಕಣ್ ಸಾಲಲ್ಲ.
नागेन्द्रहाराय त्रिलोचनाय भस्माङ्गरागाय महेश्वराय। नागेन्द्रहाराय त्रिलोचनाय भस्माङ्गरागाय महेश्वराय। नित्याय शुद्धाय दिगम्बराय तस्मै नकाराय नमः शिवाय।
नित्याय शुद्धाय दिगम्बराय तस्मै नकाराय नमः शिवाय। मन्दाकिनी सलिल चन्दन चर्चिताय नन्दीश्वर प्रमथनाथ महेश्वराय। मन्दाकिनी सलिल चन्दन चर्चिताय नन्दीश्वर प्रमथनाथ महेश्वराय। मन्दार पुष्प बहु पुष्प सुपूजिताय तस्मै मकाराय नमः शिवाय। मन्दार पुष्प बहु पुष्प सुपूजिताय तस्मै मकाराय नमः।
ನಾವು ಮತ್ತೆ ದೇವಸ್ಥಾನದ ಹತ್ರ ಬಂದ್ವಿ.
ॐ नमः शिवाय। ॐ नमः शिवाय। ॐ नमः शिवाय। ॐ।
ಬಂಡಿ ಉತ್ಸವ ದೇವಸ್ಥಾನ ತಲುಪಿದ್ಮೇಲೆ ಕೊಂಡಕ್ಕೆ ಅಗ್ನಿಸ್ಪರ್ಶ ಮಾಡ್ತಾರೆ. ಇವಾಗ ಕೊಂಡಕ್ಕೆ ಅಗ್ನಿಸ್ಪರ್ಶ ಆಗಿದೆ. ನೈಟ್ ಫುಲ್ ಸೌದೆ ಎಲ್ಲ ಹುರಿದು ಬೆಳಗಿನ ಜಾವ 5 ಗಂಟೆ ಅಷ್ಟರಲ್ಲಿ ಕೆಂಡ ಆಗಿರುತ್ತೆ.
नागेन्द्रहाराय त्रिलोचनाय भस्माङ्गरागाय महेश्वराय। नागेन्द्रहाराय
ಮಧ್ಯರಾತ್ರಿ 2 ಗಂಟೆಗೆ ದೇವ್ರ ಗುಡ್ಡಪ್ಪ ಕಾಲಭೈರವೇಶ್ವರನ್ನ ಹೊತ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ದೇವಸ್ಥಾನದ ಹತ್ರ ಬೆಳಗಿನ ಜಾವ 5 ಗಂಟೆ ಅಷ್ಟರಲ್ಲಿ ಬರ್ತಾರೆ.
ಇವಾಗ ದೇವರು ದೇವಸ್ಥಾನದ ಹತ್ರ ಬಂದು ದೇವ್ರ ಗುಡ್ಡಪ್ಪ ಇವಾಗ ಕೊಂಡನ ಆಯ್ತಾರೆ. ದೇವರು ಕೊಂಡ ಆಯೋದ್ ನೋಡಿ ಮೈಯೆಲ್ಲ ಜುಮ್ ಅಂದಂಗಾಯ್ತು. ಕೊಂಡ ನೋಡೋದಿಕ್ಕೆ ಅಂತ ಸಾವಿರಾರು ಜನ ದೇವಸ್ಥಾನದ ಹತ್ರ ಸೇರಿದ್ರು. ಕೊಂಡ ಎಲ್ಲ ಆದ್ಮೇಲೆ ನಾನು ಕೊಂಡಕ್ಕೆ ಅರಳಾಕ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ. ಹಾಗಾಗಿ ಕೊಂಡಕ್ಕೆ ಅರಳಾಕ್ತಿದ್ದೀನಿ.
लोचनाय भस्माङ्गरागाय महेश्वराय नित्याय शुद्धाय दिगम्बराय।
ಹೀಗೆ ನಮ್ಮನೆ ದೇವರು ಶ್ರೀ Kalabhairaveshwaraswamy kondaBandi ಉತ್ಸವ ತುಂಬಾ ವಿಜೃಂಭಣೆಯಿಂದ ನೆರವೇರಿತು. ಶ್ರೀ ಕಾಲಭೈರವೇಶ್ವರನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ please subscribe my channel, like, share and comment. Thank you for watching the video.